ತಾಲೂಕಿನಲ್ಲಿ ಪ್ರಸಿದ್ಧವಾದಂತ ತುಂಬಾ ಅದ್ಧೂರಿಯಾಗಿ ನಡೆಯುವಂಥದ್ದು ಮುಲ್ಬಾಗಲ ಕರಗ ಮುಲ್ಬಾಗಲ ಆಂಜನೇಯ ಸ್ವಾಮಿ ತೇರು ಎರಡು ಒಂದೇ ಟೈಮಲ್ಲಿ ಬರುತ್ತೆ ಅಂತ ಒಂದು ಕರ್ಗಕ್ಕೆ ಇವತ್ತು ಇಲ್ಲಿ ಆಗಮಿಸಿರ್ತಕ್ಕಂಥ ಗುರುಗಳ ಪಾದಗಳಿಗೆ ನಮಸ್ಕರಿಸ್ತಾ ಅವರ ಒಂದು ಮಾರ್ಗದರ್ಶನದಂತೆ ಅವರ ಒಂದು ಅನುಮತಿಯಂತೆ ನಾವೆಲ್ಲ ಇಲ್ಲಿ ಕೆಲಸ ಮಾಡಬೇಕಾಗ್ತದೆ ಅದೇ ರೀತಿ ಇವತ್ತು ಈ ಒಂದು ಕರಗ ಮಹೋತ್ಸವಕ್ಕೆ ಆಗಮಿಸಿರತಕ್ಕಂಥ ನಮ್ಮ ಆತ್ಮೀಯ ಸ್ನೇಹಿತರು ಊಡಿ ಕುಮಾರ್ ಅವರು ಅವರು ಬಂದಿದ್ರೆ ಅವ್ರಿಗೆ ನಾನು ಹೃದಯಪೂರ್ವಕ ಪೂರ್ಣ ಧನ್ಯವಾದಗಳನ್ನು ತಿಳಿಸ್ತೀನಿ ಒಳ್ಳೆಯ ಸ್ನೇಹಿತರು ನಾವಲ್ಲ ಕಷ್ಟ ಕಾಲದಲ್ಲಿ ಟೂ ವೀಲರ್ ಇಲ್ಲಬೇಕು ಜೊತೆಯಲ್ಲಿ ಇದ್ದೀವಿ ಇವತ್ತು ಕಾರ್ಗಳಲ್ಲಿ ಜೊತೆಯಲ್ಲಿ ಇದ್ದೀವಿ ಟೂ ವೀಲರ್ ಓಡಾಡಬೇಕು ಜೊತೆಯಲ್ಲಿ ಇದ್ದೀವಿ ಕಾರ್ಗಳಲ್ಲಿ ಅಂದ್ರೆ ಜೊತೆಯಲ್ಲಿ ಇದ್ದೀವಿ ನಾವೆಲ್ಲ ಅದು ನಮ್ಮ ವಿಜಯ್ ಕುಮಾರ್ ಅವರು ಹಾಗೆ ಗುರುಗಳು ಆಶೀರ್ವಾದವನ್ನು ಪಡೆದೆ ಗುರುಗಳ ಆಶೀರ್ವಾದವನ್ನು ಪಡೆದೆ ಗುರುಗಳ ಆಶೀರ್ವಾದವನ್ನು ಮಾಡಿದ್ದಾರೆ ಇವತ್ತು ನಮ್ಮ ಉದಯನವ್ರು ಬಂದಿದ್ದಾರೆ ಆಗೇ ನಮ್ಮ ಸಂಸದರು ಇನ್ನ ಇದೇ ಲೇನಾ ನೆಕ್ಸ್ಟ್ ಟರ್ನ್ ರೆಸಲ್ಟ್ ಇನ್ನ ಅರ್ಥ ಆಯ್ತು ರೆಸಲ್ಟ್ ಬರೋವರೆಗೂ ನೀವೇ ಲೆಕ್ಕ ರಿಸಲ್ಟ್ ಬರೋವರೆಗೂ ನೀವೇ ಸಂಸದರು ನಮ್ಮ ಸಂಸದರ ಬಂದಿದ್ದಾರೆ ನಮ್ಮ ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ಹಾಗೆ ನಮ್ಮ ಸೋಮಣ್ಣ ಎಲ್ಲ ಆಗಮಿಸಿದ್ದಾರೆ ಹಾಗೆ ನಮ್ಮ ಕೌನ್ಸಿಲರ್ ಚಂದ್ರಕಣ್ಣ ಅವರು ಹಾಗೇ ನಮ್ಮ ರೆಂಟೇಶನ್ ಇದ್ದಾರೆ ಎಲ್ಲರೂ ನಮ್ಮೆಲ್ಲ ಗೊತ್ತಿರೋ ಮುಖ್ಯವಾಗಿ ಜನಾಂಗದಕ್ಕೋಸ್ಕರ ಸಮುದಾಯದ ಮೂಲಕ್ಕೋಸ್ಕರ ದೇವಸ್ಥಾನಕ್ಕೋಸ್ಕರ ಏನಾದ್ರೂ ಒಬ್ಬರು ಜೋರಾಗಿ ತಟ್ಟಿ ಮಾತಾಡ್ತಾರೆ ಅಂದ್ರೆ ನಮ್ಮ ಸೀನಣ್ಣ ಅವರು ಸೀನಣ್ಣ ಅವರು ಯಾವತ್ತೂ ಮೊದಲು ನಾವು ಇದ್ದಾಗ ನಾವು ತುಂಬಾ ಮಾಡಿ ನಾವು ದೇವಸ್ಥಾನ ಮಾಡಿಸಿದ್ವಿ ನಾವೆಲ್ಲ ಕುತ್ಕೊಂಡು ತೇರೆ ಮಾಡಿಸಿದ್ವಿ ನಾವೆಲ್ಲ ಎಲ್ಲರೂ ಶೇರ್ ಮಾಡಿಕೊಂಡು ಎಲ್ಲ ಮಾಡ್ಸಿದ್ವಿ ಮಾಡಿಸಿದ್ವಿ ನಾವು ಆ ರೀತಿಯಲ್ಲಿ ಒಂದು ಜನಾಂಗಕ್ಕೆ ಏನಾದ್ರು ಒಳ್ಳೇದು ಮಾಡ್ಬೇಕಂದ್ರೆ ನಮ್ಮ ಸೀನಣ್ಣ ಅವರು ತುಂಬಾ ಮೂಲ ಕರ್ತರಾಗ್ತಾರೆ ಅದರಿಂದ ಇವತ್ತು ನಮ್ಮ ದ್ರೌಪ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ ಎಲ್ಲರಿಗೂ ಒಳ್ಳೆ ಆರೋಗ್ಯ ಕೊಡಲಿ ಆಲಿಸಿಕೊಳ್ಳಿ ಒಳ್ಳೆ ಮಳೆ ಆಗಲಿ ಒಳ್ಳೆ ಬೆಳೆಯಾಗಲಿ ಎಲ್ಲ ಉದ್ಯಮಗಳಿಗೆ ಕೆಲಸ ಕಾರ್ಯ ಮಾಡೋರಿಗೆ ಎಲ್ಲರಿಗೂ ಆ ದೇವರು ಒಳ್ಳೇದು ಮಾಡ್ತಾರೆ ಯಾವತ್ತೂ ನಮ್ಮ ಮುಳಭಾಗದಲ್ಲಿರ್ತಕ್ಕಂಥ ನಮ್ಮ ದ್ರೌಪದರ್ಮ ಆಗ್ಬೋದು ಆಂಜನೇಯ ಆಗ್ಬೋದು ನಮ್ಮ ಸೋಮೇಶ್ವರ ವಿರುಪಾಕ್ಷಿ ಗುಡುಮಲೆ ಎಲ್ಲರೂ ನಮ್ಮ ಮುಳುಭಾಗದ ಜನ ಕಾಪಾಡ್ತಾರೆ ಆದ್ರೆ ಸ್ವಲ್ಪ ಲೇಟ್ ಆಗುತ್ತೆ ನಿಧಾನ ನಿಧಾನ ಆದ್ರೂ ಒಳ್ಳೇದಾಗುತ್ತೆ ಕೈಯಂತೂ ಬಿಡಲ್ಲ ನಮ್ಮ ಮುಳಬಾಗದ ತಾಲೂಕಲ್ಲಿ ಆ ದೇವರು ಎಂದು ಬಿಡಲ್ವೋ ನಮ್ಮ ಜನನೂ ಅದೇ ಥರ ಬಿಡೋದಿಲ್ಲ ಇಲ್ಲಿ ನಾನು ಎರಡ್ ಸಾವಿರದ ಹದಿಮೂರರ ಚುನಾವಣೆಯಲ್ಲಿ ನಾನು ನಿಂತಾಗ ನನಗೆ ಹೈಯೆಸ್ಟ್ ಎಷ್ಟು ಓಟ್ ಬಂದಿದ್ದು ಬಂದಿತ್ತು ಐ ಓಟ್ ಬಂದಿದ್ದು ಬೂತು ಇದೆ ಇದೇ ಒಂದು ಹೈಯೆಸ್ಟ್ ಓಟ್ ಇದೆ ಹೈಯೆಸ್ಟ್ ಎಷ್ಟು ಇದೆ ಬಂದಿದ್ದು ಸಾವಿರದ ನೂರ ಎಂಬತ್ತೆಂಟು ಐವತ್ತು ಸಾವಿರದ ನೂರ ಐವತ್ತು ಓಟ್ ನನಗೆ ಬಂದ್ಬಿಟ್ಟಿತ್ತು ಅವಾಗ ವನಸಗಾಗಿ ಎಲೆಕ್ಷನ್ ಆಗಿದೆ ಆತರ ಒಂದು ನಂಬಿಕೆಗೆಲ್ಲಾದ್ರೂ ಒಂದು ಜಾಗ ವಿಶ್ವಾಸಕ್ಕೆ ಒಂದು ಜಾಗ ಪ್ರೀತಿಗೆ ಒಂದು ಜಾಗ ಊಟಕ್ಕೆ ಒಂದು ಜಾಗ ಇದೆ ಅಂತಂದ್ರೆ ಅದ್ರ ಬಳ್ಳದಲ್ಲಿ ಇಲ್ಲಿ ಸಿಗುತ್ತೆ ಅಂತ ನನಗೆ ನಂಬಿಕೆ ಮೊದಲಿಂದ ನನಗೆ ಸಿಕ್ಕಿದೆ ನಾನೇ ಒಂದು ಉದಾಹರಣೆ ಆಗಕ್ಕೆ ನನಗೆ ಸ್ಥಾನ ಇಲ್ಲಿ ಸಿಕ್ಕಿದೆ ತುಂಬಾ ಕೆಲಸಗಳನ್ನು ಮಾಡಿದಿವಿ ಎಲ್ಲರೂ ನಮ್ಮ ಜೊತೆಯಲ್ಲಿದ್ದವರು ನಾವೆಲ್ಲರೂ ಆತ್ಮೀಯರು ಇವತ್ತು ಅಷ್ಟೇ ಹೇಳ್ತೇವೆ ನಾವು ಯಾವುದೇ ವಿಚಾರದಲ್ಲಿ ನಮ್ಮ ಸಂಸ್ಕೃತಿ ನಮ್ಮ ಸಂಪ್ರದಾಯಗಳನ್ನ ನಾವ್ ಯಾವತ್ತೂ ಬಿಟ್ಕೊಳ್ಳೋದಿಲ್ಲ ಆ ಬಿಟ್ಕೊಳ್ಳೋದಿಲ್ಲ ಅಂದ್ರೆ ಅದಕ್ಕೆ ಕಾರಣಕರ್ತು ನಾವು ಸುವಾ ಶೆಟ್ಟಿ ಸುವಾ ಶೆಟ್ಟಿ ಹೆಂಗೆ ಅಂದ್ರೆ ಈ ದೇವಸ್ಥಾನ ಕಾರ್ಯಕ್ರಮಗಳಾದ್ರೆ ಮುಂದೆ ಇರ್ತಾರೆ ಮುಂದೆ ಇದ್ದು ನಾವು ಮಾರ್ಗದರ್ಶನವನ್ನು ಕೊಡ್ತಾರೆ ಆ ರೀತಿ ಇವತ್ತು ಏನು ಜನಾಂಗದ ಸಮುದಾಯ ಭವನ ನಿಂತಿದೆಯೋ ಖಂಡಿತವಾಗ್ಲೂ ನಾವೆಲ್ಲ ನಿಮ್ ಜೊತೆಗಿದ್ದು ಬರುವಾಗ ನಾನು ಅದೇ ಮಾತಾಡ್ತೇನೆ ಶಂಕರನಾಗ ಎರಡು ಮೂರು ಸಲ ಹೇಳಿದೆ ನಾನು ಶಂಕರನಾಗ ನಮ್ಮ ಕೋರ್ಸ ಶಂಕರನಾಗ ಹೇಳಿದೆ ಮಾಡ್ಬೇಕನ್ನ ಮಾಡೋಣ ಅಂತ ಖಂಡಿತವಾಗ್ಲೂ ಅದನ್ನ ಇವತ್ತಿಂದಾನ ನಾವು ಅದ್ರ ಮೇಲೆ ಒಂದು ಇಂಟ್ರೆಸ್ಟ್ ತಗೊಂಡು ಖಂಡಿತವಾಗ ಸಮುದಾಯ ಹೋಗುವ ಎಲ್ಲರ ಸರ್ಕಾರದಿಂದ ಎಲ್ಲರ ಬೆಂಬಲದೊಂದಿಗೆ ನಾವೆಲ್ಲರೂ ಖಂಡಿತವಾಗ್ಲು ಮಾಡೋಣ ನಿಮ್ ಜೊತೆಗಿದ್ದು ಯಾವತ್ತೇ ಆಗಲಿ ನಮ್ಗೆ ಹೆಂಗಂದ್ರೆ ಮೊದಲು ಬಂದ್ಬಿಟ್ಟು ಎರಡು ಕಣ್ಣು ನನ್ಗೆ ಆಗುತ್ತಿತ್ತು ಇವಾಗ ಎರಡು ಕಣ್ಣು ಅಂದ್ರೆ ಒಂದು ಕಣ್ಣು ಮುಳುವಾಗ್ಲು ಒಂದು ಕಣ್ಣು ಕೋಲ ಆಗಿವಾಗ ಅಲ್ಲಿಯವರು ನೋಡ್ಬೇಕು ಇಲ್ಲಿಯವರು ನೋಡಬೇಕು ನಾನು ಕೋಲಾದಲ್ಲಿ ಚುನಾವಣೆಯಲ್ಲಿ ಗೆಲುವು ಇರ್ಬೇಕಂದ್ರೆ ಕಾರಣನೇ ಮುಳುಬಾಗಿಲ್ ಜನ ಮುಳುಬಾಗಿಲ್ ಜನ ಪ್ರೀತಿನೇ ಅಲ್ಲಿ ನನ್ಗೆ ಇಂಪ್ಲಿಮೆಂಟ್ ಆಗಿದೆ ನಂದೇನ್ ದುಡ್ಡಲ್ಲ ಕಾಸಲ್ಲ ಏನು ಇಲ್ಲ ಯಾವುದು ನಡೆದಿಲ್ಲ ಅಲ್ಲಿ ನಡೆದಿರೋ ಒಂದೇ ಒಂದೇ ಮುಳುಬಾಗಿಲ್ ಏನೋ ಕೆಲಸ ಮಾಡಿದೆ ಒಳ್ಳೆವನು ಒಳ್ಳೆಯವನು ಆತ್ ನಿಮ್ಗೇನಾದ್ರು ಇಲ್ಲಿ ಓಟ್ ಹಾಕಿದ್ರೆ ನಮ್ಗೆ ಒಳ್ಳೇದಾಗುತ್ತೆ ಜನ ಓಟ್ ಹಾಕಿ ಗೆಲ್ಸಿದ್ದಾರೆ ಆದ್ರೆ ಆ ನಂಬಿಕೆಗೆ ಖಂಡಿತವಾಗ್ಲೂ ನ್ಯಾಯ ಮಾಡೇ ಮಾಡ್ತೀನಿ ಅಂತ ನಾನು ಹೇಳ್ತಾ ಇವತ್ತು ನನ್ನನ್ನು ಕರೆದು ಎಲ್ಲರೂ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ ಇನ್ನೂ ನಾವು ಇರ್ತಕ್ಕಂಥ ದೇವಸ್ಥಾನಗಳಿರ್ತದನ್ನು ಅಭಿವೃದ್ಧಿ ಮಾಡಿ ವಿಚಾರದಲ್ಲಿ ನಾವು ಹಿಂದೆ ಹೋಗೋದಿಲ್ಲ ಆಮೇಲೆ ನಮ್ಮ ಗರಡಿ ಮನೆ ಆಗ್ಬೋದು ಗರಡಿ ಮನೆಯನ್ನು ಅಭಿವೃದ್ಧಿ ಮಾಡಬೇಕು ಸಂಘದ ಜನಾಂಗದ ಒಂದು ಸಮುದಾಯ ಭವನವನ್ನು ರೆಡಿ ಮಾಡಬೇಕು ಇದನ್ನೆಲ್ಲ ಖಂಡಿತವಾಗ್ಲೂ ನಾವೆಲ್ಲರೂ ಜೊತೆಯಲ್ಲಿದ್ದು ಎಲ್ಲರ ಸಹಕಾರದೊಂದಿಗೆ ನಾವೆಲ್ಲ ಮುಂದೆ ಹೋಗಿ ಮಾಡೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ ದೇವಾಲತ ಮತ್ತಾಯ ಎಲ್ಲರೂ ಒಳ್ಳೇದು ಮಾಡಿ ಆಯುಷ್ ಆರೋಗ್ಯ ಆಯುಷ್ಲೆಲ್ಲವನ್ನು ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು ಮೂಡಲಕಿರಣ ಯೂಟ್ಯೂಬ್ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ